ಓಕೆ, ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ಪಾಠವನ್ನು ಕಂಟಿನ್ಯೂ ಮಾಡೋಣ. ನಿನ್ನೆ ನೀರಿನಲ್ಲಿ ಆಮ್ಲಗಳಿಗೆ ಏನಾಗುತ್ತದೆ ಅನ್ನೋದನ್ನು ಅಭ್ಯಾಸ ಮಾಡಿದ್ವಿ. ಇವತ್ತು ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳನ್ನು ನಾವು ಯಾವ ರೀತಿ ಅವುಗಳನ್ನು ಹ್ಯಾಂಡಲ್ ಮಾಡಬೇಕು, ಅವುಗಳನ್ನು ಯಾವ ರೀತಿ ಅವುಗಳಿಂದ ಜಾಗರೂಕರಾಗಿರಬೇಕು ಅನ್ನೋದನ್ನು ಅಭ್ಯಾಸ ಮಾಡೋಣ. ಆಮ್ಲಗಳು ಪ್ರತ್ಯಾಮ್ಲಗಳನ್ನು ನಾವು ಕೈ ಮೇಲೆ ಏನಾದರೂ ಬಿದ್ದರೆ ಏನಾಗ್ಬೋದು, ಹೌದಾ, ಏನು ಅವಘಡ ಆಗ್ಬೋದು. ಮತ್ತು ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳನ್ನು ನೀರಿಗೆ ಹಾಕಿದಾಗ ಏನಾಗ್ತದೆ ಅನ್ನೋದನ್ನು ನೋಡೋಣ. ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳನ್ನು ನೀರಿಗೆ ಹಾಕಿದಾಗ ಅವು, ಈ ಉದಾಹರಣೆಗೆ ಒಂದು ಆಮ್ಲ, ಆಮ್ಲಗಳು ಮತ್ತು ಪ್ರತ್ಯಾಮ್ಲ ನೀರಿನಲ್ಲಿ ಏನಾಗುತ್ತದೆ? ಏನು ಆಮ್ಲಗಳು ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳಿಗೆ ಪ್ರತ್ಯಾಮ್ಲಗಳಿಗೆ ಗಳಿಗೆ ನೀರಿನಲ್ಲಿ ಏನಾಗುತ್ತದೆ? ನೀರಿನಲ್ಲಿ ಏನಾಗುತ್ತದೆ?
ಹೌದಾ? ಈಗ ಉದಾಹರಣೆಗೆ ಹೈಡ್ರೋಕ್ಲೋರಿಕ್ ಆಮ್ಲ, ಒಂದು ಸರಳ ಆಮ್ಲ ತೆಗೆದುಕೊಳ್ಳೋಣ. ಹೈಡ್ರೋಕ್ಲೋರಿಕ್ ಆಮ್ಲವನ್ನ ಎಚ್ ಸಿ ಎಲ್ ಅನ್ನ ನೀರಿನಲ್ಲಿ ನಾವು ಹಾಕಿದಾಗ ಏನಾಗ್ತದೆ? Hydronium ion H three O plus, ಹೌದಾ? ಮತ್ತೆ ಸಿ ಎಲ್ ಮೈನಸ್ ಅಯಾನುಗಳಾಗಿ ಏನಾಗ್ತವೆ? ವಿಂಗಡಣೆ ಆಗ್ತವೆ. ಇದು ಒಂದೇ ಅಲ್ಲ, ಎಲ್ಲ ಆಮ್ಲಗಳು ಕೂಡ ಈ ರೀತಿ ಬಿಡುಗಡೆ, ಇದು ಡಿಸೋಸಿಯೇಟ್ ಆಗ್ತವೆ. ಹೈಡ್ರೋನಿಯಂ ಅಯಾನ್ ಆ್ಯಂಡ್ ಒಂದು ಕ್ಲೋರಿನ್ ಅಯಾನ್ ಉಂಟಾಗ್ತದೆ. ಅಲ್ಲದೆ ಸು ಪ್ರತ್ಯಾಮ್ಲಗಳನ್ನು ನೀರಿನಲ್ಲಿ ಹಾಕಿದಾಗ, ಪ್ರತ್ಯಾಮ್ಲಗಳನ್ನು ಪ್ರತ್ಯಾಮ್ಲಗಳನ್ನು ನೀರಿನಲ್ಲಿ ಹಾಕಿದಾಗ ಪ್ರತ್ಯಾಮ್ಲಗಳನ್ನು ನೀರಿನಲ್ಲಿ ಹಾಕಿದಾಗ ಏನಾಗುತ್ತದೆ ನೋಡೋಣ. ಉದಾಹರಣೆಗೆ ಸೋಡಿಯಂ ಹೈಡ್ರಾಕ್ಸೈಡ್ ತಗೊಳ್ಳೋಣ. ಸೋಡಿಯಂ ಹೈಡ್ರಾಕ್ಸೈಡ್ ನೀರಿನಲ್ಲಿ ಹಾಕಿದಾಗ ಎನ್ ಎನ್ ಎ ಪ್ಲಸ್ ಮತ್ತು ಓ ಎಚ್ ಮೈನಸ್ ಅಯಾನುಗಳಾಗಿ ಡಿಸೋಸಿಯೇಟ್ ಆಗ್ತದೆ. ಏನಾಗುತ್ತೆ? ಎನ್ ಎ ಪ್ಲಸ್ ಮತ್ತು ಓ ಎಚ್ ಮೈನಸ್ ಅಯಾನುಗಳಾಗಿ ಡಿಸೋಸಿಯೇಟ್ ಆಗ್ತವೆ. ಸೋಡಿಯಂ ಹೈಡ್ರಾಕ್ಸೈಡ್ ಫ್ಲೇಕ್ಗಳನ್ನು ತಗೊಂಡಿವಿ. ಇದು ಜಲೀಯ ಸೋಡಿಯಂ ಅಯಾನುಗಳು ಮತ್ತು ಜಲೀಯ ಅಕ್ವೆಸ್, ಎ ಕ್ಯೂ ಅಂದರೆ ಜಲೀಯ, ನೀರಿನಲ್ಲಿ ಕರಗಿರುವಂಥದ್ದು. ಜಲೀಯ ಸೋಡಿಯಂ ಮತ್ತು ಜಲೀಯ ಹೈಡ್ರಾಕ್ಸಿಲ್ ಅಯಾನುಗಳು ಉಂಟಾಗ್ತವೆ. ಅದೇ ರೀತಿ ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್ ನೋಡೋಣ. Potassium hydroxide K O H water gives rise to potassium hydroxide K plus aqueous and O H minus aqueous. ಜಲೀಯ ಸೋಡಿಯಂ ಪೊಟ್ಯಾಶ್ ಪೊಟ್ಯಾಷಿಯಂ ಅಯಾನ್ ಮತ್ತು Cat ion K plus ಅಂದ್ರೆ ಏನ್ರಿ? ಯಾವಾಗಲೂ ನಾನು ನಿಮಗೆ ಹೇಳಿ ನೆನಪಿಟ್ಕೊಳ್ಳೋಕೆ ಕ್ಯಾಟ್ ಅಯಾನ್ ಆ್ಯನ್ ಅಯಾನ್ ಹೇಗೆ ನೆನಪಿಟ್ಕೋಬೇಕು? ಕ್ಯಾಟ್ ಮೇಲೆ ಒಂದು ಪಾಸಿಟಿವ್ ಪ್ಲಸ್ ಇರ್ತದೆ. ಆ್ಯನ್ ಆ್ಯನ್ ಅಂದರೆ ನಾಯಿ ಅಂತ ಹೇಳಿ, ನಾಯಿ ಮೇಲೆ ಏನಿರುತ್ತೆ? ನೆಗೆಟಿವ್ ಇರ್ತದೆ ಅಂತ ಹೇಳಿ, ಹೌದಾ? ಕ್ಯಾಟ್ ಅಯಾನ್ ಮೇಲೆ ಅದರ ಬೆಕ್ಕಿನ ತಲೆ ಮೇಲೆ ಪ್ಲಸ್ ಇರ್ತದೆ ಅಂತ ಹೇಳಿ, ಹೌದಾ? ಸೋಡಿಯಂ ಹೈಡ್ರಾಕ್ಸೈಡ್, ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್ ಮತ್ತು magnesium hydroxide, magnesium M G O H twice ಏನಾಗ್ತದೆ ನೀರಿಗೆ ಹಾಕಿದಾಗ? ಎಮ್ ಜಿ ಪ್ಲಸ್ ಕ್ಯಾಟಯಾನ್ ಮತ್ತು O H minus anion, M G plus cation O H minus anion ಆಗಿ ಡಿಸೋಸಿಯೇಟೆಡ್ ಆಗುತ್ತೆ. ಟೂ ಎರಡು ಹೈಡ್ರಾಕ್ಸಿಲ್ ಅಯಾನ್ ಆಗುತ್ತೆ. ಯಾಕೆ ಹೇಳಿ? ಇಲ್ಲಿ ಓ ಎಚ್ ಟ್ವೈಸ್ ಇದೆ. ಅರ್ಥ ಆಗ್ತಲ್ಲ ಮಕ್ಕಳೇ? ಈಗ ಒಂದು ಸಪೋಸ್ ನಮ್ಮ ಕೈಗಳ ಮೇಲೆ ಪ್ರಬಲ ಆಮ್ಲಗಳು ಪ್ರತ್ಯಾಮ್ಲಗಳು ಬಿದ್ದಾಗ, ಏನೋ ನೀವು ಒಂದು ಆಮ್ಲವನ್ನು ಒಂದು ಏನೋ ಪ್ರಯೋಗ ಮಾಡ್ತಾ ಇದ್ದೀರಿ ಅನ್ಕೊಳ್ಳಿ, ಅಥವಾ ನಿಮ್ಮ ಕಾರೋ ಬೈಕೋ ಅದರಲ್ಲಿ ಆ್ಯಸಿಡ್ ವಾಟರ್ ಫಿಲ್ ಮಾಡಾಕ್ತೀರಿ, ಆ್ಯಸಿಡ್ ಸಿಡಿತು ಅಂದರೆ ಏನು ಮಾಡಬೇಕು? ನಿಮ್ಮ ಕೈಗಳಿಗೆ ಆ್ಯಸಿಡ್ ಸಿಡಿದಾಗ, ನಿಮ್ಮ ಕೈಗೆ ಅಥವಾ ದೇಹಕ್ಕೆ ಯಾವುದೇ ಆ್ಯಸಿಡ್ ಬಿದ್ದಾಗ ಏನು ಮಾಡಬೇಕು? ನೀರಿನಿಂದ ತೊಳೆಬೇಕ್ರಿ. ರನ್ನಿಂಗ್ ವಾಟರ್ ಇರ್ತದಲ್ಲ, ಅದರಿಂದ ತೊಳಿಬೇಕು. ಅವಾಗ ಏನಾಗ್ತದೆ? ಆ ಆ್ಯಸಿಡ್ ಆ ಚರ್ಮದಿಂದ ತೊಳೆದು ಹೋಗ್ತದೆ. ಆವಾಗ ಆ ಆ್ಯಸಿಡಿಂದ ನಿಮಗೆ ಉಂಟಾಗುವ ಒಂದು ಗಾಯ ಏನಾಗ್ತದಲ್ಲ, ಅದರ ತೀವ್ರತೆ, ಗಾಯದ ತೀವ್ರತೆ ಕಡಿಮೆ ಆಗ್ತದೆ. ಫಸ್ಟ್ ಏನು ಮಾಡಬೇಕು? ನೀರಿನಿಂದ ತೊಳ್ಕೊಂಬಿಡ್ಬೇಕು. ಆ್ಯಸಿಡ್ ಗೀಸಿಡ್ ಕೈ ಹತ್ತಿದ್ರೆ, ಕೈ ಮ್ಯಾಗ ಬಿದ್ರೆ, ಬಟ್ಟೆ ಮೇಲೆ ಬಿದ್ದರೆ ಸುಟ್ಟು ಹೋಗ್ತದೆ. ಆ್ಯಸಿಡ್ಡೇ ಬೀಳಲಿ, ಈ ಎಚ್ ಟು ಎಸ್ ಸಲ್ಫ್ಯೂರಿಕ್ ಆಮ್ಲ ಬೀಳಲಿ ಅಥವಾ ನೈಟ್ರಿಕ್ ಆಮ್ಲ ಬೀಳಲಿ, ಎಚ್ ಎನ್ ಓ ತ್ರೀ ಬೀಳಿ ಏನಾಗ್ತದೆ? ಸುಟ್ಟು ಹೋಗ್ತದ್ರಿ. ಅಥವಾ ಸೋಡಿಯಂ ಹೈಡ್ರಾಕ್ಸೈಡ್ ಬಿದ್ರೂ ಕೂಡ, ಸೋಡಿಯಂ ಹೈಡ್ರಾಕ್ಸೈಡ್ ನಿಮ್ಮ ಬಟ್ಟೆಗೆ ನಿಮ್ಮ ಕೈಗೆ ಹತ್ತಿದ್ರೆ ಸುಡಕ್ಕೆ ಶುರು ಮಾಡ್ತದೆ. ಸೋಡಿಯಂ ಹೈಡ್ರಾಕ್ಸೈಡ್ಗೂ ಇದಕ್ಕೆ ಅಷ್ಟೇ ಅಲ್ಲ, ಆ್ಯಸಿಡ್ಗಳು ಅಷ್ಟೇ ಅಲ್ಲ, ಪ್ರ ಪ್ರಬಲ ಪ್ರತ್ಯಾಮ್ಲಗಳು ಕೂಡ ಏನು ಮಾಡ್ತಾವ? ಉರಿ ಉರಿಯನ್ನ ಸುಡುವಿಕೆಯನ್ನ ಉಂಟು ಮಾಡ್ತಾವ. ಹೌದಾ? ಈಗ ಆಮ್ಲ ಅಥವಾ ಪ್ರತ್ಯಾಮ್ಲದ ದ್ರಾವಣಗಳು ಎಷ್ಟು ಪ್ರಬಲವಾಗಿದ್ದಾವೆ ಅನ್ನೋದನ್ನು ಅಭ್ಯಾಸ ಮಾಡೋಣ. ಆಮ್ಲ ಮತ್ತು ಪ್ರತ್ಯಾಮ್ಲದ ದ್ರಾವಣಗಳು ಎಷ್ಟು ಪ್ರಬಲವಾಗಿದ್ದಾವೆ? ಆಮ್ಲ ಮತ್ತು ಪ್ರತ್ಯಾಮ್ಲ ಪ್ರತ್ಯಾಮ್ಲಗಳು ಎಷ್ಟು ಎಷ್ಟು ಪ್ರಬಲವಾಗಿವೆ ಎಷ್ಟು ಪ್ರಬಲವಾಗಿವೆ? ಪ್ರಬಲ ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಪ್ರಬಲತೆಯನ್ನು ಕಂಡುಹಿಡಿಯಲು ಒಂದು ಸ್ಕೇಲ್ ಕೊಟ್ಟಿದ್ದಾರೆ. ಅದು ಯಾವುದಪ್ಪ ಅಂದರೆ ಪಿ ಎಚ್ ಸ್ಕೇಲ್. ಯಾವ ಸ್ಕೇಲ್ ಹೇಳಿ? P H scale.